ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮೂರ ಹತ್ರ ಬಂದೆ. ಬರ್ತಾ ಬರ್ತಾ ತಲಕಾಡು ಬ್ರಿಡ್ಜ್ ಹತ್ರ ನೋಡ್ತೀನಿ, ಫುಲ್ ನೀರು ತುಂಬಿಡೈತೆ. ನಿಮಗೂ ತೋರ್ಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ವೈಟ್ ಲೈನ್ ಕಾಣ್ತಾ ಇದೆಯಲ್ಲ, ಆ್ಯಕ್ಚುಲಿ ಅಲ್ಲಿ ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಪೂರ್ತಿ ಕ್ಲೋಸ್ ಆಗಿದೆ. ಆ ಬ್ರಿಡ್ಜ್ ಮೇಲ್ಗಡೆ ನೀರು ಹರಿತಾ ಇರೋದು, ಯಾಕಂದರೆ ತುಂಬ ಫೋರ್ಸ್ ಇದೆ, ಅಷ್ಟೊಂದು ನೀರು ತುಂಬಿದೆ. ಈಗ ನಾನು ನರಸೀಪುರದಿಂದ ಬರ್ತಾ ಇದ್ದೆ. ನರಸೀಪುರದ ಹತ್ತತ್ರ ಅದು ಕಮ್ಮಿ ಅಂದರೆ ಒಂದು ಇಪ್ಪತ್ತಡಿ ಅಷ್ಟೇ ಇರೋದು, ಇಲ್ಲ ಅಂತಂದರೆ ಅದು ತುಂಬೋಗ್ಬಿಡುತ್ತೆ. ಎಲ್ಲ ದೋಣಿಗಳು ಇಕ್ಕವ್ರೆ, ದೋಣಿಲಿ ಹೋಗೋದಂದರೆ ದೋಣಿ ಜೊತೆ ನಾವು ಹೋಗ್ಬಿಡ್ತೀವಿ, ಅಷ್ಟು
देखो देखो कैसी बातें यहाँ की।
ಫೋರ್ಸ್ ಐತೆ ನೀರು ಮಾತ್ರ. ಆ್ಯಕ್ಚುಲಿ ತುಂಬ ಫೋರ್ಸು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಇಲ್ಲೆಲ್ಲ ಅದು ಬ್ರಿಡ್ಜ್, ಅದು ಆ್ಯಕ್ಚುಲಿ ಅದು ಆ ಬ್ರಿಡ್ಜ್ ಪೂರ್ತಿ ಬ್ರಿಡ್ಜ್ ಮೇಲೆ ನೀರು ಹರಿತಾ ಇರೋದು. ಯಾಕಂದರೆ ಆ ಬ್ರಿಡ್ಜೇ ಕಾಣಿಸ್ತಾ ಇಲ್ಲ, ಅಷ್ಟು ಆಳ ಇದೆ ಇದು.
ಲೆಕ್ಕ ಹಾಕ್ಲಿಕ್ಕೆ ಆಗಲ್ಲ ಬ್ರದರ್.
ಮೂರು ಒಂದು ಟೈಮಲ್ಲಿ ಇದೆಲ್ಲ ನೀರು ಜಾಸ್ತಿ ಇರಲಿಲ್ಲ, ಬಟ್ ಆ್ಯಕ್ಚುಲಿ ಇದು ಫ್ಲಡ್ ಆದಾಗಿಂದ ನೀರು ಜಾಸ್ತಿ ಆಗಿದೆ. ನೀವು ತಲಕಾಡು ಇಲ್ಲೆಲ್ಲ ನೀರು ಗೀರು ಈಗ ತಲಕಾಡು ಟೈಮ್ಗೆ ವೀಕೆಂಡ್ಸಲ್ಲಿ ಬರೋಕ್ಕೆ ಹೋಗಬೇಡಿ. ಏನೋ ಹರ್ಕೊಂಡು ಹೋಯ್ತೈತೆ, ಯಾವುದೋ ಚಾಪೆ, ನಾನೆಲ್ಲ ಹಾವು ಅನ್ಕೊಂಡು.
ಅಯ್ಯೋ. ಓಕೆ.
ತಲಕಾಡ್ಗೆ ಮತ್ತು ಈ ಎಮ್ ಗೆ ರೋಡ್ಗೆ ಪೂರ್ತಿ ರೋಡ್ ಬ್ಲಾಕ್ ಆಗಿದೆ. ಯಾಕಂದರೆ ಮಧ್ಯ ಸೇತುವೆ ತುಂಬಿರೋದ್ರಿಂದ ಯಾವುದೇ ಕನೆಕ್ಟಿವಿಟಿ, ಯಾವುದೇ ವಾಹನಗಳು ಓಡಾಡ್ತಾ ಇಲ್ಲ, ಓಡಾಡೋಕೆ ಬಿಡ್ತಾ ಇಲ್ಲ ಪೊಲೀಸವರು. ನಾನು ಹೋಗಿದ್ದೆ, ಉಗಿದಟ್ಟಿದ್ರು, ಅದಕ್ಕೆ ಈ ಕಡೆ ಬಂದೆ. ಆ್ಯಕ್ಚುಲಿ ಅಲ್ಲಿಗಿಂತ ವಿ ಇಲ್ಲಿಂದಲೇ ಚೆನ್ನಾಗಿ ಕಾಣೋದು, ಅದಕ್ಕೋಸ್ಕರ ಇಲ್ಲಿ ಬಂದೆ. ನೀವೇನಾದರೂ ವೀಕೆಂಡಲ್ಲಿ ತಲಕಾಡಿಗೆ ಹೋಗಬೇಕು ಅಂದ್ಕೊಂಡಿದ್ರೆ ನಿಮ್ಮ ಪ್ಲ್ಯಾನ್ಸ್ನೆಲ್ಲ ಕ್ಯಾನ್ಸಲ್ ಮಾಡಿಬಿಡಿ. ಯಾಕಂದರೆ ತುಂಬ ಕಷ್ಟಕರ. ಈ ಟೈಮಲ್ಲಂತೂ ಹೋಗಲ್ಲ. ನೀವು ಹಂಗೂ ಬರ್ತೀವಿ ಅಂತಂದರೆ ನಿಮ್ಮ ದೇಹಗಳು ಮಾತ್ರ ಹೋಗುತ್ತೆ ವಾಪಸ್ಸು, ನೀವು ಹೋಗಲ್ಲ, ಆಯಿತಾ? ನೋಡಿ, ನೋಡೋಕ್ಕೆ ಎರಡು ಕಣ್ಗಳು ಸಾಕು ಇದನ್ನು ಅಂತ ಹೇಳ್ಬಿಟ್ಟು ನೀರಲ್ಲಿ ಇಳಿಯೋಕೆ ಹೋದರೆ ಕಣ್ಗಳ ಜೊತೆ ನಮ್ಮ ದೇಹನೂ ಕೊಚ್ಕೊಂಡು ಹೋಗ್ಬಿಡ್ತವೆ.
ಅಣ್ಣ.
ಒಂದು ಫೋರ್ಸ್ ಐತೆ ನೀರು. ನೀವು ಈ ಥರ ಫೋರ್ಸ್ನ ಫೋರ್ಸ್ ಇರೋ ನೀರಲ್ಲಿ ಇಳಿಯೋಕೆ ಹೋಗ್ಬೇಡಿ. ಈಜು ಗೊತ್ತಿದ್ರು ಅಷ್ಟೇ ಇಳಿಯೋಕೆ ಹೋಗ್ಬೇಡಿ. ನನಗಂತೂ ಈಜು ಬರಲ್ಲ, ಅದಕ್ಕೆ ನಾನು ಇಳಿಯಲ್ಲ. ಹೆಂಗೋ ಲೈಟಾಗಿ ಹೊಡಿತೀನಿ, ಆದರೂ ನಾನು ಇಳಿಯಲ್ಲ. ಯಾಕಂದರೆ ತುಂಬ ಫೋರ್ಸು. ಅದು ಅಲ್ಲದೆ ನನಗೆ ನೀರಂದರೆ ತುಂಬ ಭಯ. ನೋಡಿ, ನಾವು ನಿಂತಿರೋದು ರೋಡಲ್ಲಿ, ಪಕ್ಕದಲ್ಲೇ ಇಷ್ಟೊಂದು ನೀರು ತುಂಬೈತೆ ಅಂತಂದರೆ ಲೆಕ್ಕ ಹಾಕೊಳ್ಳಿ. ಇಷ್ಟು ಡೀಪ್ ಇರೋ ಪ್ಲೇಸಲ್ಲಿ ಇಷ್ಟು ನೀರು ಹರಿತೈತೆ ಅಂತಂದರೆ ಯಾವ ಫೋರ್ಸಲ್ಲಿ ಇರಬೇಡ ಅಂತ. ನರಸೀಪುರದಲ್ಲಿರೋ ಸೇತುವೆಗೂ ಅಲ್ಲಿರೋದನ್ನು ಒಂದು ಇಪ್ಪತ್ತಡಿ ಗ್ಯಾಪ್ ಇದೆ. ಬಟ್ ಆ್ಯಕ್ಚುಲಿ ಇಲ್ಲಂತೂ ತುಂಬ ಮುಚ್ಚೆ ಹೋಗ್ಬಿಟ್ಟಿದೆ. ಮತ್ತು ಅವಾಗಲೇ ಹೇಳಿದೆ ನಾನು, ತಲಕಾಡು ಸೇತುವೆ ಕೂಡ ಮುಚ್ಚೋಗಿದೆ ಅಂತೇಳ್ಬಿಟ್ಟು. ನನ್ನ ಸಜೆಷನ್ ಏನಪ್ಪ ಅಂತಂದರೆ, ಈ ಥರ ಫ್ಲಡ್ ಆದಾಗ, ನೀರು ತುಂಬಿದಾಗ ಬೇರೆ ಯಾವ್ದಾದ್ರು ಪ್ಲೇಸಲ್ಲಿ ನೀವು ಇಳಿಯೋವಂಥ, ಅಕಸ್ಮಾತ್ ಈಜು ಹೊಡೆಯುವಂಥ ಸಾಹಸಕ್ಕೆಲ್ಲ ಕೈ ಹಾಕಕ್ಕೆ ಹೋಗ್ಬೇಡಿ. ಅದೆಲ್ಲ ಆಗದಿರೋ ಕೆಲಸ. ಹಂಗೂ ಮಾಡ್ತೀನಿ ಅಂತಂದರೆ ನೀವು ಫೋಟೋ ಹಾಕ್ಬಿಡ್ತೀರ ಅಷ್ಟೇ.
ಸೊ ಈ ಥರ ಸಾಹಸಕ್ಕೆಲ್ಲ ಕೈ ಹಾಕೋಕೆ ಹೋಗ್ಬೇಡಿ. ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗುವ. ಬಾಯ್ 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 ಬಾಯ್.